ಅಯ್ಯೋ, ನಾನು ಯಾಕಾದ್ರೂ ಆ ಪೆದ್ದಿನ ಎಳ್ನೀರು ಕೇಳಿನೋ ಏನೋ, ಸುಮ್ಮನಿದ್ರು ಇರ್ಬೋದಾಗಿತ್ತು. ಹಾಂ, ಇವ್ರು ಎಲ್ಗೋದ್ರೋ ಏನೋ. ಮೊದಲು ಊರಿಗೆ ಹೋಗ್ಬೇಕು. ಹಾಂ, ಹೊಲ್ದಕ್ಕೆ ಹೋಗ್ತೀವಿ ಅಂತ ಹೋದಾರ ಬರ್ಲೇ ಇಲ್ಲ ಇಟತ್ತಾದ್ರೂ. ಹಾಂ, ರಾಣಿ ನೀ ಹತ್ರ ನಮ್ಮತ್ತಿಗೆ ಜಲ್ದ್ ಬರೋದು ಬಿಟ್ಟು ಇನ್ನ ಏಟತ್ತು ಹೋದ್ರ ಏನೋ. ಅಮ್ಮ ಅಮ್ಮ ಅಮ್ಮ. ಯಮ್ಮ, ಯಾಕಮ್ಮ ಕೈ ಜಾಸ್ತಿ ಉರಿತೈತೇನು? ಅಯ್ಯೋ ಕಣೆ ರಾಣಿ, ಬಾರೇ ಮೊದಲು ಊರಿಗೆ ಹೋಗೋಣ ನಮ್ಮೂರಿಗೆ. ಇಲ್ಲೇ ಇದ್ರೆ ಏನೂ ಇಲ್ಲ, ನನ್ನ ಕೈ ಆ ಎತ್ತಕ್ಕೂ ಆಗ್ಬಾರ್ದು. ಜೀವನ ಪೂರ್ತಿ ನಾನು ಹಿಂಗೆ ನೋವು ಅನುಭವಿಸ್ತಾನೆ ಇರಬೇಕು, ಹಂಗೆ ಮಾಡ್ಬಿಡ್ತಾರೆ ಇಲ್ಲಿ ಆ ಗುಲಾಬಿನೂ ಪದ್ದುನು ಸೇರ್ಕೊಂಡು. ಹ್ಞೂ ನಡಿ, ನಾವು ಮೊದ್ಲು ಊರಿಗೆ ಹೋಗ್ಬೇಕು ನಡಿಯಮ್ಮ. ಯಾಕತ್ತೆ, ಅವ್ರೇನ್ ಮಾಡಿರು? ನೇತ್ರ, ಪೆದ್ದಿ ಇದ್ದಾಳಲ್ಲ ಪೆದ್ದಿ ಎಳ್ನೀರ್ ತಮ್ಮದಿದ್ಲು ಆ ಗುಲಾಬಿಗೆ ಅಂತ ಹೇಳಿ. ನಾನು ನನಗೆ ತರದ್ ಬಿಟ್ಟು ಅವಳಿಗೆ ತಂದಿದ್ದೀನಿ ಮನೆ ಕೆಲಸದೊಳಗೆ, ಕೊಡೆ ನನಗೆ ಅಂತಂದೆ. ಅದಕ್ಕೆ ಕೊಡಲ್ಲ ನಾನು ಅಂತಂದ್ಲು. ತತ್ತರಿ ಇಲ್ಲಿ ಅಂತ ಹೇಳಿ ನಾನು ಬೈದೆ. ಅದಕ್ಕೆ ತಂದು ನನ್ಗೆ ಸುಟ್ಟಿರೋ ಕೈ ಮ್ಯಾಕೆ ತಂದು ಇಕ್ಬಿಟ್ಲಲ್ಲೇ ಎಳ್ನೀರ. ಅಯ್ಯಯ್ಯಪ್ಪ, ನನಗಂತೂ ಬಡ್ಕಮ್ಮಂಗಾತು ಕಣಿ. ಹ್ಞೂ ಪೆದ್ ಮುಂಡೆ, ನಾನು ಯಾಕನ ಕೇಳಿನೋ ಅನ್ನಿಸ್ತೈತಿ. ಹೌದೇನತ್ತೆ? ಹಾ ಪೆದ್ದಿ ಅವಳ ಮನೆ ಕೆಲಸದೊಳಗೆ ಎಳ್ನೀರು ತಂದಿದ್ಲೇನು? ಅಲ್ಲಿ ಕೊಚ್ಚಿಸ್ಕೆ ಬಂದ್ಲು ತಿಪ್ಪೆ ತಾಗಿ, ಕೊಡು ನಾನು ತಗೊಂಡೋಗ್ತೀನಿ ಮಂತಕ್ಕೆ ಅಂತಾನ. ಯಾರಿಗೆ ಅಂತ ಕೇಳಿರೆ ಯಾರಿಗೋ ಒಟ್ಟಲ್ಲಿ ತಗೊಂಡೋಗ್ತೀನಿ ಮಂತಕ್ಕೆ ಅಂತಾನ ಹೇಳಲಿಲ್ಲ ಅವಳು. ಜಲ್ದ್ ಬಂದ್ಲು, ನಾವು ನಿಧಾನಕ್ಕೆ ಬರೋಣ ಬಿಡು ಅಂತ ಹೇಳಿ ನಾನು ಅಮ್ಮ ರಾಣಿನೂ ನಿಧಾನಕ್ಕೆ ಬಂದ್ವಿ. ಅವಳು ಜಲ್ ಜಲ್ದ್ ಓಡ್ ಬಂದ್ಲು. ಓ, ಅವಳಿಗೆ ಗುಲಾಬಿ ಕೂಡ ಎಳ್ನೀರು ಕೊಚ್ಕೊಂಬಂದ್ಲು ಅವಳು. ಓ ನೇತ್ರ, ಅವಳಿಗೆ ತಂದಿದ್ಲ, ನಾನು ಅದಕ್ಕೆ ಕೊಡೆ ನಾನೇ ಕುಡಿತೀನಿ ಅಂತ ಹೇಳಿರಿ. ಹಾ, ಅದು ಗೊತ್ತಾಗದ್ ಬೇಡ್ವಿ. ತಂದು ಈ ಕೈ ಸುಟ್ಟಿರೋ ಕೈ ಮ್ಯಾಕೆ ಇಕ್ಕಿಳಲ್ಲಿ. ಅಯ್ಯಪ್ಪ, ನನಗಂತೂ ಜೀವನೇ ಹೋದಂಗಾತು. ಸದ್ಯ ಬಂದ್ರಲ್ಲ ಸರ್. ಬಾರೆ ರಾಣಿ, ನಾವು ಮೊದ್ಲು ಊರಿಗೆ ಹೋಗೋಣ ನಡಿ. ಹ್ಞೂ ಅಲ್ಲ ಕಣೆ ಜಯಮ್ಮ, ನಿನ್ಗೆ ಆಟ ಅಂದ ಆತ್ರನೇ? ಹಾಂ, ಮೊದ್ಲೇ ಅದು ಗೊತ್ತಾಗಲ್ಲ ಅಂಬುದು ಗೊತ್ತೈತಿ. ಅಂತದ್ರಾಗ ನೀನು ಬೈದ್ರೆ ಇನ್ನೇನು ಮಾಡ್ತಾಳ ಅವಳು? ತಂದು ಕೈ ಮ್ಯಾಕೆ ಇಕ್ತಾಳೆ. ಹಾ, ಸುಮ್ಮನೆ ಇರ್ಬೇಕು ತಾನೆ. ತಿಪ್ಪೆಗೆ ನಾವು ಹೇಳಿದ್ವಿ ತಾಂಡೋಗು ಮಂತಕ್ಕೆ ಒಂದೆರಡ, ಜಯಮ್ಮನೂ ಇದ್ದಾಳೆ, ಅವಳೊಂದೆರಡು ಕುಡಿತಾಳೆ ಅಂತ ಹೇಳಿ. ಹಾ, ಪೆದ್ದಿ ಅವಳಿಗೆ ತಂದೆಳು ಗುಲಾಬಿಗೆ. ಹ್ಞೂ ಬಿಡು, ಕುಡಿದ್ರು ಕುಡಿತಾಳೆ. ನಡಿಯಮ್ಮ ನೇತ್ರಮ್ಮ ನಡಿ. ಇರ್ಲಿ ಹೋಗಿರಂತೆ ಉಂಡು, ನಿಮ್ಮ ಅಣ್ಣ ಏನು ಬರುತ್ತೆ ಆಮೇಲೆ ಉಂಡು ಹೋಗಿರಂತಿದ್ರೆ ಜಯಮ್ಮ. ಬೇಡ ಅದಕ್ಕೆ, ನಾವು ಜಲ್ದ್ ಹೋಗ್ಬೇಕು, ತಿರ್ಗಾ ಯಪ್ಪ ಬೈತೈತಿ. ಹ್ಞೂ ಹೋಗಿ ಜಲ್ದ್ ದುಡ್ಡು ಕೊಟ್ಟು ಬಂದ್ಬಿಡ್ಬೇಕು ಅಂತ ಹೇಳಿತ್ತು. ಇಲ್ಲಿಗೆ ಅಲೇನೆ ಮೂರು ನಾಲ್ಕು ದಿವಸ ಆತು ಬಂದು. ಅದಕ್ಕೇನೆ ತಿರ್ಗಾ ಬೈತೈತೆ ಅಯ್ಯಪ್ಪ, ಓದ್ ಕೊಟ್ಟು ಬರ್ತೀವಿ ಅಂತ ಅಂದರು ಇಷ್ಟು ದಿನ ತಕ ಹೋದ್ರಿ ಅಂತ ಹೇಳಿ ತಿರ್ಗಿ ಅಗ್ರಾಡುತ್ತೆ. ಅದಕ್ಕೆ ಹೋಗ್ತೀವಿ, ನಮ್ಗೇನು ಹೊಟ್ಟಸ್ತಿಲ್ಲ ಏನಿಲ್ಲ, ಅಲ್ಲಿ ಯಾವಾಗಲೇ ಉಂಡಿದ್ವಲ್ಲ. ಹಾಂ ಹೋಗ್ತೀವಿ ಸುಮ್ಮನಿರು. ಅತ್ತೆ, ರಾಣಿನಾದ್ರೂ ಬಿಟ್ಟು ಹೋಗು, ಇಲ್ಲಿ ಒಂದೆರಡು ದಿವಸ ಇರ್ತಾಳೆ ನನ್ನ ಜೊತೆಗೆ. ಅಯ್ಯೋ ಸುಮ್ಮನಿರು ನೇತ್ರ, ಅಲ್ಲ ಎಲ್ಲ ಗೊತ್ತಿದ್ದು ನೀನು ರಾಣಿನ ಬಿಟ್ಟು ಹೋಗು ಅಂತ ಹೇಳ್ತೀಯಲ್ಲ, ನನ್ನ ಕೈ ಚೆನ್ನಾಗಿಲ್ಲ, ನಾನು ಹೆಂಗೆಲ್ಲ ಕೆಲಸನೂ ಮಾಡ್ಕೊಂಬನ ಹೇಳು. ಹಾಂ, ಅವಳು ಇಲ್ಲಿದ್ರೆ ಅಲ್ಲಿ ನಾನು ಮಾಡ್ಬೇಕಾಗುತ್ತೆ. ಹಾಂ ಸುಮ್ಮನಿರು, ನನ್ನ ಕೈಯೆಲ್ಲ ವಾಸಿ ಆದ್ಮೇಲೆ ತೀರಾ ಬಂದು ಒಂದೆರಡು ದಿವಸ ಇರ್ತಾಳೆ. ಇವಾಗ ನಾವು ಹೋಗ್ಬೇಕು. ರಾಣಿ ನಡಿಯಮ್ಮ ಹೋಗೋಣ. ನಿಮ್ಮ ಮಾವ ಬರ್ಲಿಲ್ವಲ್ಲೇ? ನಿಮ್ಮ ಮಾವನ ಬಂದಿದ್ರೆ ಹೇಳಿ ಹೋಗ್ಬೋದಾಗಿತ್ತು. ಓ ಹೌದಲ್ವೇ, ನಿನ್ನ ಕೈ ಬೇರೆ ಚೆನ್ನಾಗಿಲ್ಲ, ಹಾಂ ಏನು ಕೆಲಸ ಮಾಡೋಕ್ಕಾಗಲ್ಲ. ರಾಣಿ ಇದ್ರೆ ಎಲ್ಲ ಮಾಡ್ತಾಳೆ ಅವಳೇನೆ. ಹ್ಞೂ ಸರಿ ಆಯಿತು, ನಿನ್ನ ಕೈಯೆಲ್ಲ ವಾಸಿ ಆದ್ಮೇಲೆ ರಾಣಿನ ಕಳಿಸ್ಕೊಡು, ಒಂದೆರಡು ದಿವಸ ಇರ್ತಾಳೆ.
ಆಗಲತ್ತೆ ಅಪ್ಪ ಇನ್ನು ಬಂತು.
ಏನಮ್ಮ ನೇತ್ರಮ್ಮ, ಯಾಕೆ?
ಏನಿಲ್ಲ ಕಣಪ್ಪ, ಅದೇ ಅತ್ತೆನೂ ರಾಣಿನೂ ಊರಿಗೆ ಹೊರಟ್ಟಾರೆ, ಹೋಗ್ತೀವಿ ಅಂತಾನೆ. ಇನ್ನೊಂದ್ ಎರಡು ದಿವಸ ಇರ್ರಿ ಅಂತಂದ್ರೆ ಮಾವ ಬೈತಾರ ಕಣಮ್ಮ, ಹೋಗ್ಬೇಕು ನಾವು, ಅಲ್ಲಿ ಬಂದ್ ಮೂರ್ ನಾಲ್ಕು ದಿವಸ ಆತು ಅಂತ ಹೇಳ್ತೈತೆ ಅತ್ತೆ. ಹಾ.
ಯಾಕಮ್ಮ ಜಯಮ್ಮ, ಇರು ಒಂದೆರಡು ದಿವಸ ಇದ್ದು ಹೋಗಿವೆಂತೆ. ಹಾಂ, ಯಾಕೆ ಅಷ್ಟೊಂದು ಅರ್ಜೆಂಟ್? ಏನು ಕೆಲಸ ಐತಲ್ಲಿ?
ಅಯ್ಯೋ, ಈಗಲೇ ಅಯ್ಯಪ್ಪ ಎಗರಾಡ್ತಾನೆ, ಎಷ್ಟು ದಿನ ಊರಿಗೆ ಹೋಗೋದು ಅಂತ ಹೇಳಿ. ಹಾ, ಅದಕ್ಕೆ ಬಾಯಿ ಹೋದಂಗೆ ಆಗ್ತೈತಿ, ಏನಂತಾನೋ ಏನೋ ಅಂತ ಹೇಳಿ. ಈಗ ಇವತ್ತು ಹೋಗ್ಲಿಲ್ಲ ಅಂತಂದ್ರೆ ಅಷ್ಟೇನೆ. ಹಾ, ಸುಮ್ಮನಿರು, ನಾವು ಹೋಗ್ತೀವಿ.
ಏನಂತೆ ಸಮಸ್ಯೆ ನಿನ್ನ ಗಂಡುಗೆ? ಹಾಂ, ಓ ಎರಡು ದಿವಸ ಇದ್ದು ಬರಂಗಿಲ್ವೇನೋ ತೋರ್ ಮನೆಗೆ? ಓ ಯಾಕೋ ಅವ್ನು ಯಾಕೆ ಜಾಸ್ತಿ ಆಗ್ತಿತ್ತಮ್ಮ, ಊರಿಗೆ ಬಂದಾಗೆಲ್ಲನ ಹಾಗೆ ಅಂತಿರ್ತಾನಲ್ವೇ, ಎಷ್ಟು ದಿನ ಇರೋದು ಎಷ್ಟು ದಿನ ಇರೋದು ಅಂತಾನೆ.
ಹ್ಞೂ ಕಣೋ ಏಣ, ಯಾವ್ದಾನ ಊರಿಗೆ ಹೋಗಕ್ಕಿಲ್ಲ, ಜಾಲ್ದ್ ಬಂದ್ಬಿಡ್ಬೇಕು ಜಾಲ್ದ್ ಬಂದ್ಬಿಡ್ಬೇಕು ಅಂತ ಹೇಳ್ತೈತೆ ಅಯ್ಯಪ್ಪ. ಇವಾಗ್ಲೂ ಅಷ್ಟೇನೆ, ಆ ದುಡ್ಡು ತಕೊಂಬಂದಲ್ಲ, ದುಡ್ಡು ಕೊಟ್ಟು ಬಂದ್ಬಿಡ್ಬೇಕು ಇವತ್ತೇ ಅಂತ ಹೇಳಿತ್ತು. ಈಗ ಮೂರು ದಿವಸದ ಹೊತ್ತಾತು, ಈಗ ಹೋದಾಗ ಏನಂತೈತೋ ಏನೋ ಅಂತ ಹೇಳಿ ಬಾಯಿ ಹೋದಂಗೆ ಆಗ್ತೈತೆ ನನಗೆ. ಹಾ ಹ್ಞೂ ಮಾವ, ನಮ್ಮ ಅಪ್ಪಗಂತೂ ಜಾಸ್ತಿ ಸಿಟ್ಟು. ಹಾ, ಹೇಳ್ದೇಡ್ಕೆ ಬಂದ್ಬಿಡ್ಬೇಕು ಎಲ್ಗೋದ್ರೂ, ಒಂದ್ ದಿವಸ ಹೆಚ್ಚು ಕಮ್ಮಿ ಆಗಂಗಿಲ್ಲ. ಯಾವಾಗ್ಲೂ ಬೈತಲೇ ಇರ್ತೈತಿ, ಎಲ್ಕನ ಹೋದೆ ಜಾಲ್ದ್ ಬರಲ್ಲ ನೀವು ಅಂತಾನೆ.
ಹೌದಾ? ನಡಿ, ನಾನು ಮಾತಾಡ್ತೀನಿ ನಿನ್ನ ಗಂಡನ ಕೋಟೆ, ಅದು ಯಾಕೆ ಹಂಗೆ ಆಡ್ತಾನೆ, ಅದು ಯಾಕೆ ಹಂಗೆ ಸಿಟ್ಟು ಮಾಡ್ಕೊಂಡು ಬೈತಾನೆ ಅಂತಾನೆ. ನಾನು ಬರ್ತೀನಿ, ನೀನು ಬಾ ಹೋಗೋಣ, ಬಿಟ್ಟು ಬರ್ತೀನಿ ಹಂಗೇನೆ ಮಾತಾಡ್ಕೊಂಡು. ನಿಮ್ಮ ಊರಿಗೂ ಬಂದು ಜಾಸ್ತಿ ದಿನ ಆತ ನಾನು. ಹಾಂ, ಹಂಗೇನೆ ಮಾತಾಡ್ಕೊಂಡು ನಿನ್ನ ಗಂಡಗೂ ಒಂದಿಟ್ಟು ಬುದ್ಧಿ ಹೇಳಿ ಬರ್ತೀನಿ. ಹಾಂ, ಯಾಕೆ ಹಂಗೆ ಆಡ್ತಾನೆ ಅಂತಾನೆ.
ಹ್ಞೂ, ನೀನು ಹೋಗು, ರಾಣಿನೂ ಜಯಮ್ಮನು ಕರ್ಕೊಂಡೋದ್ ಬಿಟ್ಟು ಅಯ್ಯಪ್ಪ ಒಂದಿಟ್ಟು ಬುದ್ಧಿ ಹೇಳಿ ಏ ಬಾ ಹೋಗಿ, ಜಾಸ್ತಿ ದಿನ ಆತು ಅಂತೀಯ, ಹೋಗಿ ನೋಡ್ಕೊಂಡ್ ಬಂದಂಗು ಆಗುತ್ತೆ. ಹ್ಞೂ ಮಾವ, ನೀನು ಬಾ ನಮ್ಮ ಜೊತೆಗೆ ಹೋಗೋಣ ಇವತ್ತು. ಹಾ ನಡಿ ಹೋಗೋಣ ಬಾರಮ್ಮ, ಮಾವನು ಬರುತ್ತಂತೆ, ಹೆಂಗೋ ಹೇಳ್ತೈತೆ ಅಪ್ಪಯ್ಯ. ಅಪ್ಪ ಏನು ಬೈಯಲ್ಲ ಅವಾಗ ಮಾವ ಹೇಳಿರಿ, ಮಾವನ್ ಮಾತಾ ತೆಗ್ದಾಕಲ್ಲ ಅಪ್ಪಯ್ಯ. ಏ ರಾಣಿ ರಾಣಿ, ತಲೆ ಕೆಟ್ಟಿತ್ತೇನೆ ನಿನ್ಗೆ? ಅಮ್ಮ ಮಾಮನು ಬರುತ್ತಂತೆ, ಸುಮ್ಮನಿರು, ಅಪ್ಪಯ್ಯಗೆ ಬುದ್ಧಿ ಹೇಳಿ ಬೈದು ಬರುತ್ತೆ, ಆಗ್ಲಾಗ್ಲ ಬೈಯಕ್ ಹೋಗ್ಬೇಡ ಅವ್ರನ್ನ ಅಂತ ಹೇಳಿ. ಹಾ ಸುಮ್ಮನಿರು, ಬರ್ಲಿ. ಅಯ್ಯೋ ದಡ್ಮುಂಡೆ, ನಿನ್ ತಲೆಗೇನು ಬುದ್ಧಿ ಐತೋ ಇಲ್ವೋ, ಯಾಕೆ ಹಿಂಗೆ ಮಾತಾಡ್ತಾ ಇದ್ಯಾ? ಹಾ, ನಾವು ಇಪ್ಪತ್ತು ಸಾವಿರ ದುಡ್ಡು ಇಸ್ಕೊಂಬರ್ಬೇಕಾದ್ರೆ ನಿಮ್ಮ ಅಪ್ಪಗೆ ಏನಂತ ಸುಳ್ಳು ಹೇಳಿದೀವಿ? ಹಾ, ಮರ್ತ್ಬಿಟ್ಟೆ ಅಲ್ಲೇನೆ? ನಿಮ್ಮ ಮಾವಗೆ ಚೆನ್ನಾಗಿಲ್ಲ, ಆಪರೇಷನ್ ಮಾಡಿಸ್ಬೇಕು ಅಂತ ಹೇಳಿ ತಾನೆ ದುಡ್ಡು ಇಸ್ಕೊಂಬಂದಿದ್ದು. ಈಗ ನಿಮ್ಮ ಮಾಮನೆ ಅಲ್ಲಿಗೆ ಬಂದ್ರೆ ಗೊತ್ತಾಗಲ್ವೇ ನಾವು ಸುಳ್ಳು ಹೇಳಿದೀವಿ ಅಂತಾನ? ಹಾ ಹ್ಞೂ ಕಣಮ್ಮ. ಅಯ್ಯೋ ದೇವ್ರೀ, ನಾನು ಎಂತ ಎಡವಟ್ಟು ಕೆಲಸ ಮಾಡ್ತಿದ್ದೆ, ಇವಾಗ ಮರ್ತೇ ಬಿಟ್ಟಿದ್ದೆ ಕಣಮ್ಮ ನಾನು ಈ ವಿಷಯನ. ನಿಮ್ಮಪ್ಪ ಇಂಥ ಬೈಸ್ಕೋಬೇಕಾಗುತ್ತೆ, ಆಮೇಲೆ ನಿಮ್ಮ ಮಾವ ನಿಮ್ಮ ನಿಮ್ಮ ಅತ್ತೆ ಎಲ್ಲರೂ ಬೈತಾರೆ ನಮ್ಮನ್ನ. ಹ್ಞೂ, ಇಂಥ ಸುಳ್ಳು ಹೇಳಿದೀರಾ ಅಂತಾನ. ಹ್ಞೂ ಸರಿ ಇರು ಇರು, ಮಾವನ ಹೆಂಗಾರ ಮಾಡಿ ಕರ್ಕೊಂಡು ಹೋಗೋದು ಬೇಡ, ಏನಾರ ಒಂದು ಸುಳ್ಳು ಹೇಳಿ ನಾವೇ ಹೋಗ್ಬಿಡೋಣ. ಏನ್ರಿ ಅದು ಗುಸು ಗುಸು ಪಿಸು ಪಿಸು ಮಾತಾಡ್ತಾ ಇದ್ರೆ ಇಬ್ರು? ಹಾ ಜಯಮ್ಮ, ನಿಮ್ಮ ಅಣ್ಣನ ಬರುತ್ತಂತೆ, ಕರ್ಕೊಂಡೋಗಿ ಊರಿಗೆ. ನಿಮ್ಮ ಅಣ್ಣಯ್ಯ ನಿನ್ ಗಂಡ ಬುದ್ಧಿ ಹೇಳಿ ಬರುತ್ತೆ. ಹ್ಞೂ, ನಿಮ್ಮ ಅಣ್ಣನೂ ಜಾಸ್ತಿ ದಿನ ಆತಂತೆ ನಿಮ್ಮ ಮನೆಗೆ ಬಂದು, ಅದಕ್ಕೇನೆ ಹೋಗಿ ನೋಡ್ಕೊಂಡ್ ಬರ್ತೀನಿ ಅಂತ ಯಾ ಪಾಲ್ಟೈತಿ, ಕರ್ಕೊಂಡು ನಡೀರಿ. ಹಾ ರಾಣಿ ನಡಿಯಮ್ಮ.
ಅಯ್ಯೋ ಅತ್ತೆ, ಏನು ಬೇಡ ಇವಾಗ, ಏನು ಬೇಡ. ಮಾವ ಬರೋದು, ನಾವೆಲ್ಲ ಹೋಗ್ತೀವಿ. ಏ, ಪರವಾಗಿಲ್ಲ, ನಾವೆಲ್ಲ ಹೇಳ್ಕೊಂತೀವಿ ಅಪ್ಪಯ್ಯಗೆ, ಹಿಂಗೆ ಹಿಂಗೆ ಆಯ್ತು, ಕೈ ಸುಟ್ಟೋತು, ಅದಕ್ಕೇನೆ ಬರೋಕ್ಕಾಗ್ಲಿಲ್ಲ ಅಂತೇಳಿ ಹೇಳ್ಕೊಂತೀವಿ. ಏನು ಅಂಬಲ್ಲ ಅಪ್ಪಯ್ಯ. ಹಾ ಪರವಾಗಿಲ್ಲ ಬಿಡು, ನಾವಿಬ್ಬರೇ ಹೋಗ್ತೀವಿ ಅಲ್ವೇನಮ್ಮ? ಹ್ಞೂ ಕಣ ಏಣ, ನಿನಗೆ ಎಷ್ಟೊಂದು ಕೆಲ್ಸಗಳಿದಾವೆ, ಹೊಲ್ದಾಗೆಲ್ಲ ಬೆಳೆ ಪೆಳೆ ಹಾಕಿದ್ಯಾ, ಕೂಲರೆಲ್ಲ ಬರ್ತಾರೆ ನೋಡ್ಕೋಬೇಕು. ಹಾ ಆಮೇಲೆ ನೀನು ಬಡ್ಡಿ ಪಡ್ಡಿ ವಸೂಲಿ ಮಾಡಕ್ ಹೋಗ್ಬೇಕು. ಹ, ಈಗ ಯಾಕೆ ಏನು ಕೆಲಸ ಇಲ್ಲ ಏನು ಇಲ್ಲ, ಏನಾದ್ರೂ ದೇವರು ಪಾವರೋ ಯಾತನ ಮಾಡಿದಾಗ ಬರಿವೆ ಅಂತ ಹೇಳು. ಹಾ ಸುಮ್ಮನೆ ಯಾಕೆ ಇವಾಗ ಬತ್ತೀಯ? ಹಾ ನಮ್ಮಿಂದನ ನೀನ್ ಯಾಕೆ ನಿನ್ ಕೆಲಸ ಎಲ್ಲ ಹಾಳು ಮಾಡ್ಕೊಂತೀಯ ಅಲ್ಲಿಗೆ ಬಂದು? ಇನ್ನೊಂದ್ ದಿವಸ ಯಾವಾಗನ ಬರೀರಂತಿ.
ಅಲ್ಲಮ್ಮ, ನಿನ್ನ ಗಂಡ ಬೈತಾನೆ ಅಂತಂದಲ್ಲ, ಎಲ್ಗಾನ ಊರಿಗೆ ಹೋದ್ರೆ ಸೈಸ್ಕೆಮಲ್ಲ ಬೈತಾನೆ ಒಯ್ತಾನೆ ಅಂತ ಹೇಳ್ತೀಯ, ಅದಕ್ಕೇನೆ ಬಂದು ಬುದ್ಧಿ ಹೇಳಿ ಬರೋಣ ಅಂತಾನ. ಇವತ್ತು ಬಂದು ನಾಳೆಗೆ ಬರ್ತೀನಿ ಅಷ್ಟೇನೆ, ನಾನೇನು ಜಾಸ್ತಿ ದಿನ ಇರಲ್ಲ, ಏನೂ ಇಲ್ಲ. ಇಲ್ಲಂಗೆ ರಾಜ ಇದಾನಲ್ಲ, ರಾಜ ಎಲ್ಲ ನೋಡ್ಕೊಂತಾನೆ. ಹಾಂ, ಒಂದು ದಿವಸದ ಮಟ್ಟಿಗೆ ನಿಮ್ಮನ್ನ ಕರ್ಕೊಂಡೋಗಿ ಬಿಟ್ಟು ನಿನ್ನ ಗಂಡಗುನ ಒಂದಿಷ್ಟು ಬುದ್ಧಿ ಹೇಳಿ ಬರ್ತೀನಿ. ಅದು ಅಲ್ಲದೆ ನಿಮ್ಮೂರಿಗೂ ಬಂದು ಸ್ಯಾನ ದಿನ ಆತಲ್ವೇ, ನೀ ಅವ್ರನ್ನು ಸುಂದ್ರನು ಮತ್ತು ರವಿನೂ ನೋಡಿ ಜಾಸ್ತಿ ದಿನ ಆತು, ಅವ್ರನ್ನ ನೋಡ್ದಂಗೂ ಆಗುತ್ತೆ ಅಂತ ನಾನು. ಹಾಂ ಬರ್ರಿ ಹೋಗೋಣ, ನಾನು ಬರ್ತೀನಿ, ಏನು ಪರವಾಗಿಲ್ಲ, ಇದ್ರೂ ಇರಲಿ ಕೆಲಸ.
ಯಮ್ಮ, ಏನಮ್ಮ ಇವಾಗ ಮಾಡೋದು? ಮಾವ ಊರಿಗೆ ಬರ್ತೀನಿ ಅಂತ ನಾವು ಅಲ್ಟ್ ನಿಂತೈತೆ. ಹಾ ಏನ್ ಮಾಡೋದು? ಅಲ್ಲಿಗೆ ಬಂದ್ರೆ ಅಷ್ಟೇನೆ, ನಮ್ಮಿಬ್ರಿಗೂ ಅಪ್ಪ ಏನೂ ಇಲ್ಲ ಏರಿಕ್ತೈತೆ. ಹ್ಞೂ ಹೆಂಗನ ಮಾಡಿ ಮಾವನ ಕರ್ಕೊಂಡು ಹೋಗ್ಬಾರ್ದು ನಮ್ಮ ಜೊತೆಗೆ. ಏನೋ ಒಂದು ಮಾಡಮ್ಮ, ಏನೋ ಒಂದು ಹೇಳು, ಸುಳ್ಳು ಹೇಳು. ಅತ್ತೆ ಕರ್ಕೊಂಡು ಹೋಗತ್ತೆ, ಅಪ್ಪನ ಕರ್ಕೊಂಡು ಹೋದ್ರೆ ಮಾವನ್ಗೆ ಬುದ್ಧಿ ಹೇಳ್ತಾರೆ. ಹಾ ಹಂಗೆಲ್ಲ ಬೈಯೋದು ಹೊಡೆಯೋದು ಎಲ್ಲ ಏನು ಮಾಡಬೇಡ ಅಂತ ಹೇಳಿ ಹೇಳಿ ಬರ್ತಾರೆ. ಹಾ ಕರ್ಕೊಂಡು ಹೋಗು ನೀ. ಅಪ್ಪ ಇನ್ನೇನು ಇವತ್ತು ಬಂದು ನಾಳೆ ಕೈ ವಾಪಸ್ ಬಂದ್ಬಿಡುತ್ತೆ ಊರಿಗೆ. ಹಾ ಒಂದ್ ದಿವಸ ಹೋಗಿ ಬಂದ್ರೆ ಏನು ಕೆಲ್ಸಕ್ಕೆ ಏನು ತೊಂದರೆ ಆಗಲ್ಲ. ರಾ ನಮ್ಮ ಅಣ್ಣ ಇದಾನಲ್ಲ, ನೋಡ್ಕೊಂತಾನ ಅವನು. ನೇತ್ರ, ನೀನ್ ಬೇರೆ ಬಂದಿದ್ಯಾ, ನೀನ್ ಇಲ್ಲಿದೀಯಾ, ನೀನ್ ಬಿಟ್ಟು ನಿಮ್ಮ ಅಪ್ಪಯ್ಯ ನಮ್ಮೂರಿಗೆ ಬಂದ್ರೆ ಹೆಂಗ್ ಸರಿ ಆಗುತ್ತೆ ಹೇಳು? ಹಾ ಈಗೇನು ಬೇಡ, ಇನ್ನೊಂದ್ಸಲ ಯಾವಾಗ ನಾನು ದೇವ್ರ ಪವರ್ ಮಾಡಿದಾಗ ಕುರಿ ಕೊಯ್ತೀವಲ್ಲ ಅವಾಗ ಹೇಳ್ ಕಳಿಸ್ತೀವಿ, ಎಲ್ಲರೂ ಒಟ್ಟಿಗೆ ಬರೀರಂತೆ. ಹಾ ಅದಕ್ಕೇನೆ ನಾವು ಹೋಗ್ತೀವಿ ಈಗ. ಅದು ಅಲ್ಲದೆ ಅಣ್ಣ ಬಂದ್ರೆ ನನಗೇನು ಮಾಡೋಕ್ಕಾಗಲ್ಲ, ಕೈ ಬೇರೆ ನೋವಾಗೈತಲ್ಲ, ಅದಕ್ಕೆ ನಾವೆಲ್ಲ ಹೋಗ್ತೀವಿ, ಏನು ಪರವಾಗಿಲ್ಲ. ನನ್ನ ಗಂಡಗೆ ನಾನೆಲ್ಲ ಹೇಳ್ಕೊಂತೀನಿ, ನಾನು ಹೇಳಿ ಸುಮ್ಮನೆ ಆಗುತ್ತಯ್ಯಪ್ಪ. ಏನೋ ಸಿಟ್ಟು ಬಂದಾಗ ಒಂದು ಮಾತು ಬೈಯುತ್ತೆ, ಆಮೇಲೆ ಸುಮ್ಮನಾಗುತ್ತೆ. ಹಾ ಏನು ಅಂಬಲ್ಲ. ಸರಿ ಬಾರಮ್ಮ, ನಾವು ಹೋಗೋಣ ಹೋಗೋಣ ಬಾ, ಜಲ್ದು ಟೈಮ್ ಆಗುತ್ತೆ. ಏಣ ಅತ್ಗೆ ನೀವೇನು ಬೇಜಾರು ಮಾಡ್ಕೋಬೇಡ್ರಿ, ನನ್ನ ಗಂಡ ಏನು ಅಂತ ಸಿಟ್ಟು ಬಂದಾಗ ಒಂದು ಮಾತು ಬೈದ್ರು ಆಮೇಲೆ ಚೆನ್ನಾಗಿ ಮಾತಾಡ್ಸುತ್ತಯ್ಯಪ್ಪ. ಹಾ ನಾವೆಲ್ಲ ಹೋಗ್ತೀವಿ, ನೀವೇನು ತೊಂದರೆ ತಾಮಕ್ ಹೋಗ್ಬೇಡ್ರಿ. ಏಣ ಬರ್ತೀವಿ ನಾವು. ಹಾ ನಡಿಯರ ನೀವು ಹೋಗೋಣ.
ಏ ಜಯಮ್ಮ, ಇರಮ್ಮ, ಈಗ ಇದೇನು ಇದಕ್ಕಿದಂಗೆ ಹಿಂಗೆ ಹೊರಟ್ಬಿಟ್ರಿ? ಅಲ್ಲ, ನಾನು ಬತ್ತಿದ್ದೆ, ಬಿಟ್ಟು ಬತ್ತಿದ್ದೆ ನಿಮ್ಮನ್ನ.
ಅಯ್ಯೋ ಏಣ, ನೀನು ಸುಮ್ಮನೆ ಇಲ್ಲಿದ್ದು ನೋಡ್ಕೆ, ನಮ್ಗೇನು ಆಗಿಲ್ಲ, ನಾವೆಲ್ಲ ಹೋಗ್ತೀವಿ. ಹಾ ಇನ್ನೊಂದ್ ದಿವಸ ಯಾವಾಗನ ಬರೀವಂತೆ ನಾನೆಲ್ಲ ಹೇಳ್ಕೊಳಿಸ್ತೀನಿ. ನಾವ್ ಇವಾಗ ಹೋಗ್ತೀವಿ, ಬಸ್ಸಿಗೆ ಟೈಮ್ ಆಗುತ್ತೆ, ನಡಿಯರ ನೀ ಜಲ್ದಿ ಹೋಗೋಣ. ಇದೇನಪ್ಪ ಇವ್ರಿಬ್ರಿಗೆ ಏನಾತು? ಅಲ್ಲ ನೀನಾಗಿ ನೀನು ಊರಿಗೆ ಬರ್ತೀನಿ ಅಂತಂದ್ರೂ ಕರ್ಕೊಂಡು ಹೋಗ್ದಂಗೆ ಅದೇ ಬಿಟ್ಟು ಓಡೋಗ್ತಾ ಇದಾರೆ. ಹೋಗ್ತೀವಿ ಹೋಗ್ತೀವಿ ಅಂತ ಹೇಳಿ ಏನೋ ಆಗೈತಮ್ಮಂಗೆ ಅಷ್ಟು ಅರ್ಜೆಂಟಾಗಿ ಓಡೋಗ್ತಾ ಇದಾರೆ ಇಬ್ರು. ಹಾಂ ಏನಾಗೈತಿ ಇವ್ರಿಗೆ?
ಹೋದ್ರೆ ಹೋಗ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ನನಗೂ ಸ್ಯಾನೆ ದಿನ ಆಗಿತ್ತಲ್ಲೇ ಊರಿಗೆ ಹೋಗಿ, ರವಿನೂ ಸುಂದ್ರನು ನೋಡಿರ್ಲಿಲ್ಲ, ಹೋಗಿ ನೋಡ್ಕೊಂಬರೋಣ ಅಂತ ನಾನು ಅಂದ್ಕೊಂಡೆ. ಯಾಕನ ತಾಯಿ ಮಗಳೂ ಬಿಟ್ಟು ಅದೇ ಹೋದ್ರಮ್ಮ. ಹಾಂ, ಏನಾಗೈತೋ ಏನೋ ಗೊತ್ತಿಲ್ಲ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ಹೊಲ್ದಕ್ಕೆ ಹೋಗಿ ಬರ್ತೀನಿ ನಾನು.
ಹ್ಞೂ ಸರಿ ಆಯ್ತು ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ನಮಸ್ಕಾರ.